ಬೆಂಗಳೂರಲ್ಲಿ ನೀರಿಲ್ಲ ಕಣ್ರು, ದಯವಿಟ್ಟು ಯಾರು ಬೆಂಗಳೂರಿಗೆ ಬರಬೇಡಿ. ನಾವೇ ಇರೋ ಜನನೇ ನೀರಿಲ್ಲದೆ ಸುಸ್ತು ಹೊಡಿತಾ ಇದೀವಿ ಇಲ್ಲಿ. ಯಾತಿಗೆ ಬರ್ತೀರಿ ಬೆಂಗಳೂರಿಗೆ? ದಯವಿಟ್ಟು ಬರಬೇಡಿ. ಮಳೆ ಇಲ್ಲ ನೀರಿಲ್ಲ ಅಂತ ನಾವು ಕಂಪ್ಲೇಂಟ್ ಹೇಳಂಗಿಲ್ಲ. ಯಾಕೆಂದರೆ ಮಳೆ ಬರದೇ ಇರೋದು ಇದು ಮೊದಲನೇ ವರ್ಷ ಅಲ್ಲ. ಬೆಂಗಳೂರು ಯಾವತ್ತು ಕೆಂಪೇಗೌಡರು ಕಟ್ಟಿದ್ರು ಆವತ್ತಿಂದನೂ ಮಳೆ ಕಣ್ಣ ಮುಚ್ಚಾಲೆ ಆಡ್ಕೊಂಡೇ ಬಂದಿದೆ. ಕೆಂಪೇಗೌಡರಿಗೆ ಇದು ಗೊತ್ತಿತ್ತು, ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ, ಇನ್ನೊಂದು ಕೆರೆಯಿಂದ ಮತ್ತೊಂದು ಕೆರೆಗೆ ನೀರು ಪೋಲಾಗದೇ ಇದ್ದಂಗೆ ಕೋಡಿ ಬಿದ್ದ ಪ್ರತಿ ಹನಿ ನೀರನ್ನು ಸಂಗ್ರಹಿಸುವಂಥ ಒಂದು ಟೆಕ್ನಾಲಜಿನ ಅವತ್ತೇ ಕೆಂಪೇಗೌಡರು ಮಾಡಿದ್ರು. ಧರ್ಮಾಬುದಿ ಕೆರೆ ತುಂಬಿದ್ರೆ ಸಿದ್ದಿಕಟ್ಟೆ ಕೆರೆಗೆ ಬರ್ತಿತ್ತು, ಸಿದ್ದಿಕಟ್ಟೆ ಕೆರೆ ತುಂಬಿ ಕಾರಂಜಿ ಕೆರೆಗೆ ಬರ್ತಿತ್ತು, ಕಾರಂಜಿ ಕೆರೆ ತುಂಬಿದ್ರೆ ಕೆಂಪಾಂಬುದಿ ಕೆರೆಗೆ ಹೋಗ್ತಿತ್ತು. ಹೀಗೆ ಪ್ರತಿಯೊಂದು ಕೆರೆಗಳನ್ನು ಕನೆಕ್ಟ್ ಮಾಡಿ ಉಳಿಸ್ಕೊಂಡು ಬೆಂಗಳೂರನ್ನು ಜೀವಂತವಾಗಿ ಇಟ್ಟಿದ್ರು ಕಣ್ರ ಕೆಂಪೇಗೌಡರು. ಇರೋ ಬರೋ ಕೆರೆ ಎಲ್ಲ ಮುಚ್ಚಾಕ್ಬಿಟ್ಟು ಇವತ್ತು ನೀರಿಲ್ಲ ಅಂದರೆ ಎಲ್ಲಿಂದ ಬರುತ್ತೆ? ದಯವಿಟ್ಟು ಬೆಂಗಳೂರಿಗೆ ಬರಬೇಡಿ. ನಾವು ಯಾರು ಇಲ್ಲಿ ಉಳಿಯೋಕೆ ಅರ್ಹತೆನೇ ಉಳಿಸ್ಕೊಂಡಿಲ್ಲ. ಇರೋ ಬರೋ ಕೆರೆನೆಲ್ಲ ಮುಚ್ಚಿ ನಾವು ಬೋರ್ವೆಲ್ಗಳನ್ನು, ಸಾವಿರಾರು ಅಡಿ ಬೋರ್ವೆಲ್ಗಳನ್ನು ತೆಗೆದ್ರೆ ಎಲ್ಲಿಂದ ನೀರು ಬರುತ್ತೆ? ಕೆರೆನ ಉಳಿಸ್ಕೊಂಡು ಗ್ರೌಂಡ್ ವಾಟರ್ ಲೆವೆಲ್ ಇನ್ಕ್ರೀಸ್ ಮಾಡಿಕೊಂಡು ಪ್ರತಿಯೊಂದು ಹನಿ ನೀರು ಪೋಲಾಗದೇ ಇದ್ದಂಗೆ ಮಾಡಿದಂಥ ಪುಣ್ಯಾತ್ಮ ಕೆಂಪೇಗೌಡರನ್ನೇ ಮರ್ತ್ಬಿಟ್ಟಿರೋಂಥ ನಾವು ಇವತ್ತು ಬೆಂಗಳೂರಲ್ಲಿ ನೀರಿಲ್ಲ ಅಂತ ಕಂಪ್ಲೇಂಟ್ ಹೇಳೋಕ್ಕೆ ನಮಗೆ ಯಾವ ಅರ್ಹತೆಯೂ ಇಲ್ಲ. ದಯವಿಟ್ಟು ಯಾರು ಬೆಂಗಳೂರಿಗೆ ಬರಬೇಡಿ. ನೀವು ಎಲ್ಲೆಲ್ಲಿದ್ದೀರಾ ಅಲ್ಲೇ ಇರಿ. ಬೆಂಗಳೂರಿಗೆಲ್ಲ ಮಳೆ ಬಂದು ಕೆರೆ ತುಂಬಿದ ಮೇಲೆ ವಾಪಸ್ ಬನ್ನಿ. ಯಾಕೆಂತಂದರೆ ನಾವು ಬೆಂಗಳೂರಲ್ಲಿ ಕೆರೆಗಳನ್ನು ಉಳಿಸ್ಕೊಳ್ಳೋ ಯೋಗ್ಯತೆನ ಇಟ್ಕೊಂಡಿಲ್ಲ ನಾವು. ಹಾಗಾಗಿ ನಾವು ಬೆಂಗಳೂರಲ್ಲಿರೋಕ್ಕೆ ಯೋಗ್ಯರಲ್ಲ. ಬಸವನ ಪಾದದಲ್ಲಿ ಹುಟ್ಟಿದಂಥ ವೃಷಭಾವತಿ ನದಿ ಬೆಂಗಳೂರಿನ ಜೀವನದಿ ಆಗಿತ್ತು ಕಣಮ್ಮ. ಅಂಥ ಜೀವನದಿನೂ ಸಾಯಿಸ್ಬಿಟ್ವಲ್ಲೋ. ವರ್ಷಕ್ಕೆ 2 ಬೆಳೆ ತೆಗಿತಾ ಇದ್ವಲ್ಲ ನಾವು ಬೆಂಗಳೂರಲ್ಲಿ, 2 ಬೆಳೆ ಸೇಬು ಬೆಳೀತಾ ಇದ್ವಲ್ಲ ನಾವು ಬೆಂಗಳೂರಲ್ಲಿ, ಎಲ್ಲನೂ ಹಾಳು ಮಾಡ್ಕೊಂಬಿಟ್ಟು ಈಗ ನೀರಿಲ್ಲ ನೀರಿಲ್ಲ ಅಂತ ಕಾವೇರಿಯಿಂದ ನೀರು ತರೋ ಪರಿಸ್ಥಿತಿ ಬಂತಲ್ಲೋ. ಇದು ಬೇಕಿತ್ತೇನ ನಮಗೆ? ಬೆಂಗಳೂರು ಅನ್ನೋ ಊರು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂಥ ಊರನ್ನ ಕಟ್ಟಿದ್ರು ಕಂಡ್ರು ಕೆಂಪೇಗೌಡರು. ನಾವು ಬೆಂಗಳೂರಿಂದ ನೀರು ಹೊರಗಡೆ ಕೊಡೋವಂಥ ತಾಕತ್ತಿಟ್ಕೊಂಡಿದ್ರು, ಅಷ್ಟೇ ಚೆನ್ನಾಗಿ ಕಟ್ಟಿದ್ರು ಕಣ ಕೆಂಪೇಗೌಡರು. ಅಂಥ ಕೆಂಪೇಗೌಡರು ಕಟ್ಟಿದಂಥ ಕೆರೆನೆಲ್ಲ ಮುಚ್ಚಾಕಿದ್ರಿ, ವೃಷಭಾವತಿ ನದಿನೆಲ್ಲ ಸಾಯಿಸ್ಬಿಟ್ರು. ಈಗ ಅದು ಕೆರೆಯಲ್ಲಿ ನೀರಿಲ್ಲ, ಕಾವೇರಿಯಿಂದ ನೀರು ತಗೊಂಬಂದು ನೀವು ಬೋರ್ವೆಲ್ ತೆಗಿದ್ರಿ ಅಂದ್ರೆ ಅರ್ಥ ಏನು? ಯಾರು ಬೆಂಗಳೂರಿಗೆ ಬರಬೇಡಿ, ನಮ್ಗೆ ಯಾರಿಗೂ ಬೆಂಗಳೂರಲ್ಲಿರೋ ಯೋಗ್ಯತೆ ಇಲ್ಲ. ಸ್ವರ್ಗದಂಥ ಬೆಂಗಳೂರನ್ನ ನಾವೆಲ್ಲ ಸೇರಿ ನಾಶ ಮಾಡ್ತಾ ಇದ್ದೀವಿ, ಕೆಂಪೇಗೌಡರಿಗೆ ಅನ್ಯಾಯ ಮಾಡ್ತಾ ಇದ್ದೀವಿ. ತಲೆ ತಗ್ಸ್ಕೊಂಡು ನಿಂತ್ಕೊಳ್ಳಿ ಕೆಂಪೇಗೌಡರ ಮುಂದೆ ಹೋಗಿ, ನೀವು ಕಟ್ಟಿದ ಬೆಂಗಳೂರಲ್ಲಿ ಇರೋ ಯೋಗ್ಯತೆ ನಮಗಿಲ್ಲ ಅಂತ ತಲೆ ತಗ್ಸಿ ನಿಂತ್ಕೊಳ್ಳಿ. ಬೆಂಗಳೂರಿಗೆ ಯಾರು ಬರಬೇಡಿ.